ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ಚರ್ಚೆ ಮಾಡ್ತೀವಿ ಅಂದ್ರೆ ನಮ್ಮ ಆರ್ ಸಿ ಬಿ ತಂಡ ಕ್ವಾಲಿಫೈ ಆಗ್ಬೇಕಾದ್ರೆ ಮುಂದೆ ಏನು ಮಾಡಬೇಕು. ನಮ್ಮ ಆರ್ ಸಿ ಬಿ ತಂಡ ನಿನ್ನೆ ಒಂದು ಪಂದ್ಯ ಸ್ನೇಹಿತರೆ, ಎಸ್ ಆರ್ ಎಚ್ ಮತ್ತು ಎಂ ಐ ನಡುವಿನ ಅದ್ಭುತವಾದಂತಹ ಪಂದ್ಯದಲ್ಲಿ ಗೆದ್ದು ಕೊಡುಗೆ ಕೊಟ್ಟಿದ್ದಾರೆ. ನಮ್ಮ ಆರ್ ಸಿ ಬಿ ತಂಡಕ್ಕೆ ಎಸ್ ಆರ್ ಎಚ್ ಗೆ ಮೈನಸ್ ಗೆ ತಳ್ಳಿದ್ದಾರೆ. ಯಾವ ರೀತಿಯಾಗಿ ಮೈನಸ್ ಗೆ ತಳ್ಳಿದ್ದಾರೆ, ನಮ್ಮ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಲಾಭ ಏನಾಯ್ತು, ಸಂಪೂರ್ಣ ಮಾಹಿತಿ ನಿಮ್ ಜೊತೆ ಚರ್ಚೆ ಮಾಡ್ಲಿದ್ದೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಆಮೇಲೆ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ನಾವು ಇದೇ ರೀತಿಗೆ ಲೈವ್ ಆಗಿ ಬರ್ತಾರಕ್ಕೆ ಮೋಟಿವೇಶನ್ ಮಾಡ್ರಿ ಅಂತ ಕೇಳ್ಕೊತಾ ಇದೀವಿ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ I P L ಅಂತೂ ಭರ್ಜರಿಯಾಗಿ ನಡೀತಾ ಇದೆ. ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನಾವು ನೋಡ್ಬೇಕಾದ್ರೆ ನಿನ್ನೆ ನಡೆದಂತ ಪಂದ್ಯದಲ್ಲಿ ಎಸ್ ಆರ್ ಎಚ್ ಸೋತು ಮತ್ತೆ ಕೆಳಗಡೆ ಬಂದಿದ್ದಾರೆ, ಮೈನಸ್ ಪಾಯಿಂಟ್ ಗೆ ಇಳಿದಿದ್ದಾರೆ. ಆರ್ ಸಿ ಬಿ ಗಿಂತ ಮೈನಸ್ ಆಗಿದ್ದಾರೆ. ಇರೋದು ಮೂರೇ ತಂಡ ಪ್ಲಸ್ ನಲ್ಲಿದ್ದಾರೆ, ಅದು ಪರವಾಗಿಲ್ಲ. ಮೂರು ತಂಡ ಗೆದ್ ಗೆಲ್ಕೋತ ಹೋಗ್ಬೇಕು, ಉಳಿದಿದ್ದೆಲ್ಲ ಸೋಲ್ಕೋತ ಹೋಗ್ಬೇಕಂತ ಕೂಡ ಹೇಳ್ಬೋದಾಗಿದೆ. ಇವಾಗ ನೋಡ್ಬೋದು, ನಿನ್ನೆ ಎಂ ಐ ಅವರು ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು. ಸೂರ್ಯಕುಮಾರ್ ಯಾದವ್ ಸೆಂಚುರಿ ಬಂತು, ಎರಡನೇ ಸೆಂಚುರಿ ಬಂತು. ಈ ಸೆಂಚುರಿಯಿಂದ ಒನ್ ಸೈಡ್ ಮ್ಯಾಚ್ ಅಂತೀರಿ, ಆ ರೀತಿಯಾಗಿ ಸೂರ್ಯಕುಮಾರ್ ಯಾದವ್ ಆಡಿ ಗೆಲ್ಲಿಸ್ಕೊಟ್ಟಿದ್ದಾರೆ. ನಮಗೆ ಖುಷಿ ಆಗ್ತಾ ಇದೆ ಸೂರ್ಯ ಆಡಿರೋದು, ಯಾಕಂದ್ರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆ ಸೆಲೆಕ್ಟ್ ಆಗಿದ್ದಾರೆ ಸೂರ್ಯಕುಮಾರ್ ಯಾದವ್. ಫಾರ್ಮ್ಗೆ ಬರಬೇಕು. ನಮ್ಮ ನಮ್ಮ ಭಾರತ ತಂಡ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆಲ್ಬೇಕಾದ್ರೆ Rohit Sharma ಮೇನ್ ಆಗಿ ಫಾರ್ಮ್ಗೆ ಬರಬೇಕು. Rohit Sharma ಕಳೆದ ಐದು ಪಂದ್ಯದಲ್ಲಿ ಏನು ಆಡಿಲ್ಲ ಸ್ನೇಹಿತರೆ, ಇದೊಂದು ಬೇಜಾರಾದ ಸಂಗತಿ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ನಿನ್ನೆ ಒಟ್ಟಾಗಿ ಎಸ್ ಆರ್ ಎಚ್ ಮೊದಲ ಬ್ಯಾಟಿಂಗ್ ಮಾಡಿ ನೂರ ಎಪ್ಪತ್ಮೂರು ರನ್ ಮಾಡ್ತಾರೆ. ಯಾರು ಅಷ್ಟು ಹೆಚ್ಚು ರನ್ ಮಾಡಲ್ಲ. ಹಾಗಾಗಿ ನಮ್ಮ ನಮ್ಮ ಅಂದ್ರೆ ಇಲ್ಲಿ ಆರ್ ಸಿ ಬಿ ತಂಡಕ್ಕೆ ಲಾಭ ಆಯಿತು. ಹಾಗೆ ಇದನ್ನು ಬೆನ್ನತ್ತಿ ನೂರ ಎಪ್ಪತ್ಮೂರು ರನ್ ಗುರಿ ಬೆನ್ನ ಸೂರ್ಯಕುಮಾರ್ ಯಾದವ್ ಸೆಂಚುರಿಯಿಂದ ಸಖತ್ತಾಗಿ ಗೆಲುವು ಪಡಿತಾರೆ. ಏಳು ವಿಕೆಟ್ ಗಳಿಂದ ಗೆದ್ದು ಮತ್ತೆ ಮೈನಸ್ ಪಾಯಿಂಟ್ ಗೆ ತಳ್ತಾರೆ ಎಸ್ ಆರ್ ಎಚ್ ಅಂತ ಕೂಡ ಹೇಳ್ಬೋದಾಗಿದೆ. ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನೋಡ್ಕೋತ ಹೋಗ್ಬೇಕಾದ್ರೆ ಮೊದಲನೇ ಸ್ಥಾನದಲ್ಲಿ ಇಲ್ಲಿ ಕೆ ಕೆ ಆರ್ ಇದ್ದಾರೆ. ಅವರು ಹನ್ನೊಂದು ಪಂದ್ಯ ಆಡಿದ್ದಾರೆ, ಹದಿನಾರು ಪಾಯಿಂಟ್ ಇದಾವೆ, ಅವರು ಕೂಡ ಪ್ಲಸ್ ನಲ್ಲಿದ್ದಾರೆ, ಅವರು ಪರವಾಗಿಲ್ಲ. ಎರಡನೇ ಸ್ಥಾನದಲ್ಲಿ ಹತ್ತು ಪಂದ್ಯ ಆಡಿ ಎರಡನೇ ಸ್ಥಾನದಲ್ಲಿದ್ದಾರೆ ರಾಜಸ್ಥಾನ್ ಅವರು. ಇವತ್ತು ಇವತ್ತು ರಾಜಸ್ಥಾನ್ ಮತ್ತು ಡೆಲ್ಲಿ ಇದೆ. ಇವತ್ತು ಕೂಡ ಇವತ್ತು ಡೆಲ್ಲಿ ಸೋಲ್ಬೇಕು ಅಂದ್ರೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಳ್ಳೇದಾಗಬೇಕಾದ್ರೆ ಇವತ್ತು ರಾಜಸ್ಥಾನ್ ಗೆದ್ದೇ ಗೆಲ್ಬೇಕು. ಹಾಗಾಗಿ ಮುಂದಿನ ಪಂದ್ಯ ನಾವು ನಾವು ಪಂಜಾಬ್ ವಿರುದ್ಧ ಆಡ್ತೀವಿ, ಈ ಪಂದ್ಯ ಗೆದ್ದೇ ಗೆಲ್ತಾರೆ ಅಂತ ನಂಬಿಕೆಯಲ್ಲಿ ಇದೀವಿ ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ಬೋದಾಗಿದೆ. ಮೂರನೇ ಸ್ಥಾನದಲ್ಲಿ ಸಿ ಎಸ್ ಕೆ ಇದ್ದಾರೆ, ಇವರು ಕೂಡ ಪ್ಲಸ್ ಪಾಯಿಂಟ್ ನಲ್ಲಿ ಇದ್ದಾರೆ. ಇವರು ಕೂಡ ಹನ್ನೆರಡು ಪಾಯಿಂಟ್ ಇದ್ರು ಕೂಡ ಪ್ಲಸ್ ಪಾಯಿಂಟ್ ನಲ್ಲಿ ಇದ್ದಿದ್ದರಿಂದ ಅವರು ಮೂರನೇ ಸ್ಥಾನದಲ್ಲಿದ್ದಾರೆ. ನಾಲ್ಕನೇ ಸ್ಥಾನದಲ್ಲಿ ಎಸ್ ಆರ್ ಎಚ್ ಇದ್ದಾರೆ. ಇವರು ಕೂಡ ಒಂದು ನಿನ್ನೆ ಗೆದ್ದು ಮೈನಸ್ ಗೆ ಬಂದಿದ್ದಾರೆ, ಆದ್ರೂ ಕೂಡ ಲಕ್ನೋ ಸೂಪರ್ ಜೈಂಟ್ಸ್ ಗಿಂತ ಪ್ಲಸ್ ನಲ್ಲಿ ಇದ್ದಾರೆ. ಹಾಗಾಗಿ ಅವರು ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಐದನೇ ಸ್ಥಾನದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಇದ್ದಾರೆ, ಇವರು ಕೂಡ ಹನ್ನೆರಡು ಪಾಯಿಂಟ್. ಆರನೇ ಸ್ಥಾನದಲ್ಲಿ ಡೆಲ್ಲಿ ಇದ್ದಾರೆ. ಇವಾಗ ಏಳನೇ ಸ್ಥಾನಕ್ಕೆ ನಾವು ಬಂದು ಕೂತೀವಿ ಎಂಟು ಪಾಯಿಂಟ್ ಇಂದ. ಇರೋದು ನಮ್ಮ ಆರ್ ಸಿ ಬಿ ತಂಡಕ್ಕೆ ಮೂರು ಪಂದ್ಯ ಅಂದ್ರೆ ಮೊದಲನೇ ಪಂದ್ಯ ಪಂಜಾಬ್ ವಿರುದ್ಧ ಆಡ್ತೀವಿ. ಈ ಪಂದ್ಯ ನಮ್ಗೆ ಇಂಪಾರ್ಟೆಂಟ್ ಆದಂತ ಒಂಬತ್ತನೇ ತಾರೀಕಿಗಿದೆ. ಹನ್ನೆರಡನೇ ತಾರೀಕಿಗೆ ಡೆಲ್ಲಿ ವಿರುದ್ಧ ಆಡ್ತೀವಿ. ಡೆಲ್ಲಿ ವಿರುದ್ಧ ಗೆದ್ರೆ ಸಾಕು ಸಿದ್ರೆ ನಾವು ಆರಾಮಾಗಿ ಮತ್ತು ಪ್ಲೇ ಆಫ್ ಹಾದಿ ಸುಲಭವಾಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಕೊನೆಯಲ್ಲಿ ಹದಿನೆಂಟನೇ ತಾರೀಕಿಗೆ ಸಿ ಎಸ್ ಕೆ ವಿರುದ್ಧ ಆಡ್ತೀವಿ ನಾವು. ಈ ಪಂದ್ಯ ಇಂಪಾರ್ಟೆಂಟ್ ಆದಂತ ಪಂದ್ಯ. ಸಿ ಎಸ್ ಕೆ ಸೋಲಿಸಬೇಕು, ಕ್ವಾಲಿಫೈ ಆಗ್ಬೇಕು, ಕ್ವಾಲಿಫೈ ಆಗೇ ಆಗ್ತಾರೆ ಅಂತ ನಾವು ನಂಬಿಕೊಂಡು ಕೂತಿದೀವಿ. ನಿಮ್ಮ ಪ್ರಕಾರ ಆರ್ ಸಿ ಬಿ ಕ್ವಾಲಿಫೈ ಆಗ್ತಾರೆ ಅಥವಾ ಆಗಲ್ಲ ಕಮೆಂಟ್ ಮಾಡಿ. ನಾನು ಹೇಳ್ತೀನಿ ಖಡ ಖಂಡಿತವಾಗಿ ಕ್ವಾಲಿಫೈ ಆಗೋದು ಆರ್ ಸಿ ಬಿನೇ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ನೀವು ಎಲ್ಲಾ ರೀತಿಯಿಂದ ಇವಾಗ ಒಂದು ಒಳ್ಳೆ ಒಳ್ಳೆ ಪೊಸಿಷನ್ಗೆ ಬಂದು ತಲುಪಿದ್ದಾರೆ. ಎಲ್ಲಾನು ನಾವು ಏನ್ ಅನ್ಕೋತೀವಿ ಅದೇ ಆಗ್ತಾ ಇದೆ. ಆರ್ ಸಿ ಬಿ ಏನ್ ಆಗ್ಬೇಕಾಗಿತ್ತು ಅದೇ ಆಗ್ತಾ ನಡೀತಾ ಇದೆ. ಹಾಗಾಗಿ ಕ್ವಾಲಿಫೈ ಆಗ್ತೀವಿ ಅಂತ ಗ್ಯಾರಂಟಿ ಅಂತ ಹೇಳ್ಬೋದಾಗಿದೆ. ಇವಾಗ ಎಂಟನೇ ಸ್ಥಾನ ಎಂಟನೇ ಸ್ಥಾನದಲ್ಲಿ ಪಂಜಾಬ್ ಇದ್ದಾರೆ. ಅವರು ಕೂಡ ಇವಾಗ ಎಂಟು ಪಾಯಿಂಟ್ ಗಳಿಂದ ಎಂಟನೇ ಸ್ಥಾನದಲ್ಲಿದ್ದಾರೆ. ಹಾಗೆ ಒಂಬತ್ತನೇ ಸ್ಥಾನದಲ್ಲಿ ಮುಂಬೈ ನಿನ್ನೆ ಗೆದ್ದು ಒಂಬತ್ತನೇ ಸ್ಥಾನಕ್ಕೆ ಬಂದಿದ್ದಾರೆ. ಕೊನೆಯ ಸ್ಥಾನಕ್ಕೆ ಜಿ ಟಿ ಹೋಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಏನಂತೀರಿ ಸ್ನೇಹಿತರೆ, ಈ ರೀತಿಯಾಗಿ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಚೇಂಜಸ್ ಆಗಿದೆ. ನಿಮ್ಮ ಪ್ರಕಾರ ನಮ್ಮ ಆರ್ ಸಿ ಬಿ ತಂಡ ಕ್ವಾಲಿಫೈ ಆಗ್ತಾರಾ ಅಥವಾ ಆಗಲ್ವಾ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ.